ಅವ್ರಿಗೆ ದಲಿತರು ಬೇಕಾಗಿಲ್ರಿ, ಹಿಂದೂಗಳೇ ಬೇಕಾಗಿಲ್ಲ, ಅವ್ರು ಬರೀ ಸಾಬ್ರು ಬೇಕಾಗಿಲ್ಲ. ಅವ್ರಿಗೆ ಸಾಬ್ರ ಸಲುವಾಗಿನೇ ಕಾಂಗ್ರೆಸ್ ಐತಿ, ಇದು ಹಿಂದೂಗಳ ಸಲುವಾಗಿಲ್ಲ. ಅವ್ರಿಗೆ ದಲಿತರು ಬೇಕಾಗಿಲ್ರಿ, ಹಿಂದೂಗಳೇ ಬೇಕಾಗಿಲ್ಲ, ಅವ್ರು ಬರೀ ಸಾಬ್ರು ಬೇಕಾಗಿಲ್ಲ. ಅವ್ರಿಗೆ ಸಾಬ್ರ ಸಲುವಾಗಿನೇ ಕಾಂಗ್ರೆಸ್ ಐತಿ, ಇದು ಹಿಂದೂಗಳ ಸಲುವಾಗಿಲ್ಲ. ಅವ್ರಿಗೆ ದಲಿತರು ಬೇಕಾಗಿಲ್ರಿ, ಹಿಂದೂಗಳೇ ಬೇಕಾಗಿಲ್ಲ, ಅವ್ರು ಬರೀ ಸಾಬ್ರು ಬೇಕಾಗಿಲ್ಲ. ಅವ್ರಿಗೆ ಸಾಬ್ರ ಸಲುವಾಗಿನೇ ಕಾಂಗ್ರೆಸ್ ಐತಿ, ಇದು ಹಿಂದೂಗಳ ಸಲುವಾಗಿಲ್ಲ. ಇವತ್ತೆಲ್ಲ ವಾಯ್ಸ್ ರೆಕಾರ್ಡಿಂಗ್ನು ಡೂಪ್ಲಿಕೇಟ್ ಮಾಡ್ತಾರೆ. ಈಗ ಅಲ್ಲಿ ಇದ್ರಾಗ ಹಾಸ್ಯ ಇದ್ರಾಗ ಯಾವನೋ ಒಬ್ಬ ಅದಾರಲ್ಲ, ಎಷ್ಟು ಚಂದ ಮಾಡ್ತಾರೆ. ಹಾಂ, ಕಾಮಿಡಿ ಇದ್ರಾಗ ನೋಡಿರಲ್ಲ, ಮಿಮಿಕ್ರಿ.
ಅಲ್ಲ, ಮೊನ್ನೆ ಯಾದಗಿರಿದ್ದು ಪಿ ಎಸ್ ಐನೇ, ದಲಿತ ಪಿ ಎಸ್ ಐನ ಈ ರೀತಿಯಾಗಿ ಅಂತ ಆರೋಪ ಇದ್ರು ಕೂಡ.
ಅವ್ರಿಗೆ ದಲಿತರು ಬೇಕಾಗಿಲ್ರಿ, ಹಿಂದೂಗಳೇ ಬೇಕಾಗಿಲ್ಲ, ಅವ್ರು ಬರೀ ಸಾಬ್ರು ಬೇಕಾಗಿಲ್ಲ. ಅವ್ರಿಗೆ ಸಾಬ್ರ ಸಲುವಾಗಿನೇ ಕಾಂಗ್ರೆಸ್ ಐತಿ, ಇದು ಹಿಂದೂಗಳ ಸಲುವಾಗಿಲ್ಲ.
ಅಲ್ಲ, ಹಾಲಿ ಎಮ್ ಎಲ್ ಎ ಮೇಲೆ ಆರೋಪ ಮಾಡಿದ್ರು ಸರ್, ಯಾದಗಿರಿ ಎಮ್ ಎಲ್ ಅವ್ರ ಮೇಲೆ, ಹಾಲಿ ಎಮ್ ಎಲ್ ಎ ಮೇಲೆ ಆರೋಪ ಇದ್ರು ಕೂಡ ಚನ್ನಾರೆಡ್ಡಿ ಅವ್ರ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಇಲ್ಲಿವರೆಗೂ.
ಹಾಂ, ಏನು ಮಾಡಿದ್ರ ದಲಿತ ಪಾಪ? ದಲಿತ ಪಾಪ ಪಿ ಎಸ್ ಐ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ.
ಮುನಿರತ್ನ ಅವ್ರನ್ನ.
ಅದಕ್ಕೆ ಯಾರು ಮಾ ಅದೇ ನಾ ಕೇಳ್ತೀನಿ, ದಲಿತ ಸಂಘಟನೆಗಳು ಎಲ್ಲಿ ಅದಾವು? ಭಾಳ ದೊಡ್ಡ ಹೋರಾಟ ಮಾಡ್ತಿದಾರಲ್ಲ, ಬಿ ಜೆ ಪಿ ಬಂದ್ರೆ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತ ಶಂಕ ಹೊಡಿತಾರಲ್ಲ. ಈಗ ಹದಿನಾರು ವರ್ಷನಾಗ ಭಾರತೀಯ ಜನತಾ ಪಾರ್ಟಿ, ಹಿಂದೆ ಆರೂವರೆ ವರ್ಷ ಅಟಲ್ಜಿ, ಈಗ ಹತ್ತು ಹನ್ನೊಂದನೇ ವರ್ಷಕ್ಕೆ ಪ್ರಾರಂಭ ಆಗೈತೆ ನಮ್ಮ ನರೇಂದ್ರ ಮೋದಿ ಅವರು. ಯಾವ ಸಂವಿಧಾನ ಚೇಂಜ್ ಮಾಡೀವಪ್ಪ? ಮೀಸಲಾತಿ ಎಲ್ಲಿ ಕಡಿಮೆ ಮಾಡೀವಿ? ಪ್ರಮೋಷನ್ದಲ್ಲಿ ಮೀಸಲಾತಿ ಕೊಟ್ಟಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರಿಗೆ ಕೆಲವೊಂದು ಪೇಡ್ ಸರ್ವೆಂಟ್ ಇದ್ದಂಗೆ ಅದಾರ ಕೆಲವೊಂದು ಮುಖಂಡರುಗಳು ಈ ದೇಶದಲ್ಲಿ. ಅವರಲ್ಲಿ ಪೇ ಟಿ ಎಮ್ ಇದ್ದಂಗೆ ರೊಕ್ಕ ಹಾಕ್ಕೊಳ್ಳಿ ಮಾತಾಡ್ತಾವೆ. ಮತ್ತು ರೊಕ್ಕ ಕಡಿಮೆ ಆಯ್ತಂದ್ರೆ ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ಆತಾರೆ. ಮತ್ತು ರಾತ್ರಿ ಬಂದು ಪೇ ಪೇಮೆಂಟ್ ಆಯ್ತು ಅಂದ್ಕೊಳ್ಳೇ ಆ ಹೋರಾಟ ಹಿಂತೆಗೆದುಕೊಳ್ಳಲಾಗಿತ್ತು. ಇಂಥ ಸಂಘಟನೆಗಳಿಂದ ದಲಿತರು ಉದ್ಧಾರ ಆಗೋದಿಲ್ಲ. ದಲಿತರು ಹೊಸ ಒಂದು ನಾಯಕತ್ವವನ್ನು ಅವರು ಇನ್ನು ಮೇಲೆ ಚಿಂತನೆ ಮಾಡಬೇಕು. ಅವ್ರು ಸರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಓದಬೇಕು. ಅವ್ರು ಇಸ್ಲಾಂ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋಂಥದ್ದು ಓದಬೇಕು. ಭಾರತೀಯತೆ, ಭಾರತೀಯ ಸಂಸ್ಕೃತಿ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಏನದು ಮೊದಲು ದಲಿತರು ಬುದ್ಧಿಜೀವಿಗಳ ತೆರದಲ್ಲಿ ಮೊದಲು ಓದಲಿ. ಯಾವ ನಿಜವಾಗಿ ಅಂಬೇಡ್ಕರ್ ಅವರ ಅನುಯಾಯಿ ಯಾರೇ ದಲಿತರು ಮುಖಂಡರಿತ್ತಂದ್ರೆ ಅವ ಏನಾರೇ ಮನುಷ್ಯತ್ವ ಇತ್ತಂದ್ರೆ ಕಾಂಗ್ರೆಸ್ನಾಗ ಇರೋದಿಲ್ಲ. ಮೊದಲೇದ್ದು ಅಂಬೇಡ್ಕರ್ ಒಂದು ಮಾತು ಹೇಳ್ಯಾರ, ಕಾಂಗ್ರೆಸ್ನ ಎಂದೂ ಅವರು ಸೇರಬೇಡ್ರಿ ಅಂತ ಅಂಬೇಡ್ಕರ್ ಕರೆ ಕೊಟ್ಟಾರ. ಅವರು ಭಾರತೀಯ ರಿಪಬ್ಲಿಕನ್ ಪಾರ್ಟಿ ಕಟ್ಟಿದ್ರು, ಕಾಂಗ್ರೆಸ್ನಿಂದ ಹೊರಗೆ ಬಂದರು. ಕಾಂಗ್ರೆಸ್ನವ್ರು ಎರಡು ಸಲ ಸೋಲ್ಸ್ಯಾರ ಸೊ ಇದ್ರಾಗ ಬಾಂದ್ರಾದಾಗ. ಅದಕ್ಕೆ ದಲಿತ ಇವತ್ತಿನ ಮುಖಂಡರು ಕಾಂಗ್ರೆಸ್ನಾಗ ಅದಾರಲ್ಲ, ಅವ್ರು ಯಾರೂ ಅಂಬೇಡ್ಕರ್ನ ಅನುಯಾಯಿಗಳಲ್ಲ, ಅವರೆಲ್ಲ ಕಮರ್ಷಿಯಲ್.